ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಸಾಮಾಜಿಕ ಜಾಲತಾಣ ಸೇರಿದಂತೆ ದೇಶದ ಹಲವು ಮಾಧ್ಯಮಗಳು ಕೂಡ ಭಾರತದಲ್ಲಿ Muslim ಜನಸಂಖ್ಯೆ ಹೆಚ್ಚಾಗಿದೆ, ಹಿಂದೂಗಳ ಜನಸಂಖ್ಯೆ ತೀವ್ರ ಕುಸಿತ ಕಂಡಿದೆ ಎಂಬ ಸುದ್ದಿಯೊಂದನ್ನ ಲೋಕಸಭೆ ಚುನಾವಣೆ ವೇಳೆಯಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದಾರೆ. ಈ ಸುದ್ದಿಯನ್ನ ನೋಡಿದ ಬಹುತೇಕರು ಇದು ನಿಜವಾದ ಸುದ್ದಿ ಇರಬಹುದು ಅಂತ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೆ ಮಾಡ್ತಾ ಇದ್ದಾರೆ. ಇನ್ನು ಈ ವರದಿಯನ್ನು ಪ್ರಧಾನಮಂತ್ರಿಯವರ ಆರ್ಥಿಕ ಸಲಹಾ ಸಮಿತಿಯೇ ತಯಾರು ಮಾಡಿದ್ದು, ಈ ವರದಿಯಲ್ಲಿ ಹಲವು ದತ್ತಾಂಶಗಳು, ವಿವರಗಳು, ಅಭಿಪ್ರಾಯಗಳಿದ್ದು ಅವುಗಳ ಮುಖಾಂತರ ದೇಶದಲ್ಲಿ Muslim ಜನಸಂಖ್ಯೆ ಹೆಚ್ಚಾಗಿದೆ ಅಂತ ಬಿಂಬಿಸಲಾಗಿದೆ. ಆ ಮೂಲಕ ಹಿಂದೂಗಳು ಅಪಾಯದಲ್ಲಿದ್ದಾರೆ, Muslim ಜನರ ಏಳಿಗೆ ಹೆಚ್ಚಾಗ್ತಾ ಇದೆ ಅಂತ ಬಿಂಬಿಸಲಾಗ್ತಾ ಇದೆ. ಹಾಗಿದ್ರೆ ಇದು ನಿಜವೇ ಅಂತ ಪರಿಶೀಲನೆ ನಡೆಸೋಣ. ಈ ವರದಿಯು 1950ರಿಂದ 2015ರವರೆಗಿನ ಅಂಕಿ ಅಂಶಗಳನ್ನ ಅವಲಂಬಿಸಿದೆ. ಆದರೆ ಸ್ವಾತಂತ್ರ್ಯ ಬಂದ ನಂತರ ಜನಗಣತಿ ನಡೆದಿದ್ದು 1951ರಲ್ಲಿ. ಹಾಗಾದ್ರೆ ಅದಕ್ಕೂ ಮುಂಚೆ ಒಂದು ವರ್ಷದ ಅಂಕಿ ಅಂಶಗಳು ಎಲ್ಲಿಂದ ತೆಗೆದುಕೊಂಡ್ರು? ಇನ್ನು ಕಡೆಯ ಜನಗಣತಿ ನಡೆದದ್ದು 2011ರಲ್ಲಿ. 2015ರವರೆಗಿನ ಮಾಹಿತಿ ಎಲ್ಲಿಂದ ತೆಗೆದುಕೊಂಡ್ರು ಎಂಬಂತಹ ಪ್ರಶ್ನೆ ಎದುರಾಗುತ್ತದೆ. ಈ ವರದಿಯಲ್ಲಿನ ದತ್ತಾಂಶಗಳನ್ನ ನಾವು ARDR ಉಲ್ಲೇಖಿಸಿರುವ ದತ್ತಾಂಶಗಳಿಂದ ತೆಗೆದುಕೊಂಡಿದ್ದೇವೆ ಅಂತ ಪ್ರಧಾನಮಂತ್ರಿಯವರ ಆರ್ಥಿಕ ಸಲಹಾ ಸಮಿತಿ ತಿಳಿಸಿದೆ. ಆದರೆ ಭಾರತದ ಜನಸಂಖ್ಯೆಗೆ ಸಂಬಂಧಿಸಿದಂತೆ ARDR ಉಲ್ಲೇಖಿಸಿರುವ ದತ್ತಾಂಶಗಳಲ್ಲಿ ಹಲವು ದೋಷಗಳಿವೆ. 1951ರ ಜನಗಣತಿ ಪ್ರಕಾರ ದೇಶದ ಹಿಂದೂಗಳ ಪ್ರಮಾಣ 84.98%ರಷ್ಟು. ಆದರೆ ARDR ತನ್ನ ದತ್ತಾಂಶಗಳಲ್ಲಿ ಇದನ್ನ 80% ಅಂತ ಉಲ್ಲೇಖ ಮಾಡಿದೆ. 2001ರ ಜನಗಣತಿಯಲ್ಲಿ ಹಿಂದೂಗಳ ಪ್ರಮಾಣ 80.45% ಅಂತ ಇದ್ದು, ARDR ತನ್ನ ದತ್ತಾಂಶದಲ್ಲಿ 73.6% ಅಂತ ಉಲ್ಲೇಖವನ್ನು ಮಾಡಿದೆ. ಇಂತಹ ಹಲವು ದೋಷಗಳು, ಲೋಪಗಳು ARDR ದತ್ತಾಂಶದಲ್ಲಿ ಇವೆ. ಭಾರತದ ಜನಗಣತಿ ವರದಿಗೂ ARDR ವರದಿಗೂ ಬಹಳ ವ್ಯತ್ಯಾಸವಿದೆ. ಹಾಗಾಗಿ ARDR ವಿಶ್ವಾಸಾರ್ಹ ವರದಿಯಲ್ಲ ಎಂಬ ಅಭಿಪ್ರಾಯ ಇದೆ. 1951ರ ಜನಗಣತಿ ಪ್ರಕಾರ ದೇಶದಲ್ಲಿನ ಹಿಂದೂಗಳ ಪ್ರಮಾಣ 84.98%ರಷ್ಟು. 2011ರ ಜನಗಣತಿ ಪ್ರಕಾರ ಹಿಂದೂಗಳ ಪ್ರಮಾಣ 79.79%ರಷ್ಟು. ಈ ಎರಡೂ ಸಂಖ್ಯೆಗಳನ್ನ ಈ ವರದಿಯಲ್ಲಿ 1950ರಲ್ಲಿ 84.68% ಎಂದು, 2015ರಲ್ಲಿ 78.06% ಎಂದು ತಪ್ಪಾಗಿ ಉಲ್ಲೇಖಿಸಲಾಗಿದೆ. ಈ ಮೂಲಕ ಇಳಿಕೆ ಪ್ರಮಾಣ ತೀರಾ ಹೆಚ್ಚು ಎಂಬಂತೆ ಬಿಂಬಿಸಲಾಗಿದೆ. 1951ರ ಜನಗಣತಿಯ ಪ್ರಕಾರ ಮುಸ್ಲಿಮರ ಜನಸಂಖ್ಯೆ ಪ್ರಮಾಣ 9.91%ರಷ್ಟು ಇತ್ತು. 2011ರ ಜನಗಣತಿ ವೇಳೆ ಅದು 14.2%ರಷ್ಟಾಗಿದೆ. ಆದರೆ ವರದಿಯಲ್ಲಿ ಇದನ್ನ 9.8ರಿಂದ 14.09%ಕ್ಕೆ ಏರಿಕೆ ಅಂತ ಉಲ್ಲೇಖಿಸಲಾಗಿದೆ. ವರದಿಯಲ್ಲಿರುವ ಈ ಅಂಕಿಅಂಶವೂ ಕೂಡ ತಪ್ಪಾಗಿದೆ. ಹಾಗಿದ್ರೆ ನೈಜ ಅಂಕಿಅಂಶಗಳೆಷ್ಟು? ಸ್ವಾತಂತ್ರ್ಯ ನಂತರ ನಡೆದಂತಹ 1951ರ ಜನಗಣತಿ ಪ್ರಕಾರ ದೇಶದಲ್ಲಿ ಒಟ್ಟು ಜನಸಂಖ್ಯೆ 36 ಕೋಟಿ. ಇದರಲ್ಲಿ ಹಿಂದೂಗಳು 30.36 ಕೋಟಿ ಅಂದ್ರೆ 84.1%. ಇನ್ನು ಮುಸ್ಲಿಮರ ಜನಸಂಖ್ಯೆ 3.54 ಕೋಟಿ ಅಂದ್ರೆ 9.8% ಮಾತ್ರ. 2011ರ ಜನಗಣತಿಯ ಪ್ರಕಾರ ಹಿಂದೂಗಳು 96.6 ಕೋಟಿ ಅಂದ್ರೆ 79.8% ನಷ್ಟಿದ್ರೆ, ಮುಸ್ಲಿಮರು 17.2 ಕೋಟಿ ಅಂದ್ರೆ 14.2% ನಷ್ಟಿದ್ದಾರೆ.
2015ರ EAC ವರದಿಯನ್ನೇ ನೋಡುವುದಾದ್ರೆ ಹಿಂದೂಗಳ ಜನಸಂಖ್ಯೆ 99.53 ಕೋಟಿ ಇದೆ. ಅಂದ್ರೆ 64 ವರ್ಷದಲ್ಲಿ 69.17 ಕೋಟಿ ಹೆಚ್ಚಾಗಿದೆ. ಮುಸ್ಲಿಮರ ಜನಸಂಖ್ಯೆ 2015ಕ್ಕೆ 17.97 ಕೋಟಿ ಇದ್ದು 64 ವರ್ಷಗಳಲ್ಲಿ 14.42 ಕೋಟಿ ಹೆಚ್ಚಾಗಿದೆ. ವರದಿಯಲ್ಲೇ ನೀಡಿರುವಂತಹ ಜನಸಂಖ್ಯಾ ಪ್ರಮಾಣದ ಪ್ರಕಾರ 1950ರಿಂದ 2015ರ ಮಧ್ಯೆ ದೇಶದ ಜನಸಂಖ್ಯೆಯಲ್ಲಿ ಸಿಖ್ ಧರ್ಮೀಯರ ಪ್ರಮಾಣದಲ್ಲಿ 49.19%ರಷ್ಟು ಏರಿಕೆಯಾಗಿದೆ. ಆದರೆ ಇದನ್ನ 6.58% ಅಂತ ತಪ್ಪಾಗಿ ಉಲ್ಲೇಖವನ್ನು ಮಾಡಿದೆ. ಇದೇ ಅವಧಿಯಲ್ಲಿ ಬೌದ್ಧ ಧರ್ಮೀಯರ ಪ್ರಮಾಣ 1520ರಷ್ಟು ಏರಿಕೆಯಾಗಿದೆ. ಆದರೆ ಅದನ್ನ ಬೇಕಂತಲೇ ಹೈಲೈಟ್ ಮಾಡಿಲ್ಲ. ಆ ಮೂಲಕ ಮುಸ್ಲಿಮರ ಜನಸಂಖ್ಯೆ ಮಾತ್ರ ಹೆಚ್ಚಿದೆ ಎಂದು ಉಲ್ಲೇಖಿಸಿ ಒಂದು ಧರ್ಮವನ್ನ ಟಾರ್ಗೆಟ್ ಮಾಡಲಾಗಿದೆ. ಇನ್ನು ಕಳೆದ 3 ದಶಕಗಳಲ್ಲಿ Muslim ಮಹಿಳೆಯರ ಫಲವತ್ತತೆಯ ದರ ತೀವ್ರವಾಗಿ ಕುಸಿತಾ ಇದೆ. ಜೊತೆಗೆ ಜನಸಂಖ್ಯೆ ಹೆಚ್ಚಳಕ್ಕೆ ಧರ್ಮ ಕಾರಣವಲ್ಲ, ಬದಲಿಗೆ ಅನಕ್ಷರತೆ, ಅಜ್ಞಾನವೇ ಕಾರಣವಾಗಿದೆ. ಆದರೆ ಈ ಯಾವ ಅಂಶಗಳನ್ನು ಕೂಡ ವರದಿಯಲ್ಲಿ ಉಲ್ಲೇಖಿಸಿಲ್ಲ. ಒಟ್ಟಾರೆಯಾಗಿ ಈ ಎಲ್ಲ ಅಂಶಗಳನ್ನು ಗಮನಿಸಿದಾಗ ಪ್ರಧಾನಮಂತ್ರಿ ಅವರ ಆರ್ಥಿಕ ಸಲಹಾ ಸಮಿತಿ ಪ್ರಕಟಿಸಿರುವ ಅಭಿಪ್ರಾಯ, ದತ್ತಾಂಶಗಳು, ಮಾಹಿತಿಗಳು ಹಲವು ದೋಷಗಳಿಂದ ಕೂಡಿರುವುದು ಸಾಬೀತಾಗಿದೆ. ಇದೊಂದು ದಾರಿ ತಪ್ಪಿಸುವ ಮಾಹಿತಿಯಾಗಿದೆ ಹಾಗೂ ಇದು ಕೇವಲ ಲೇಖಕರ ಅಭಿಪ್ರಾಯ ಅಂತ ಸಮಿತಿಯೇ ಸ್ಪಷ್ಟಪಡಿಸಿರೋದ್ರಿಂದ ಇದು ಸರ್ಕಾರದ ಅಧಿಕೃತ ವರದಿಯೂ ಅಲ್ಲ ಎಂಬುದು ತಿಳಿದು ಬಂದಿದೆ. ಹಾಗಾಗಿ ಪ್ರಧಾನಮಂತ್ರಿಯವರ ಆರ್ಥಿಕ ಸಲಹಾ ಸಮಿತಿಯ ಅಂಶಗಳು ದೋಷಯುಕ್ತವಾಗಿದ್ದು ದಿಕ್ಕು ತಪ್ಪಿಸುವಂತಿದೆ.